ಹಂಗಾರೆ ಇಂಗ್ಲೀಷ್ ಜ್ಞಾನ ನಮಗೆ ಬ್ಯಾಡ ಏನ್ರಿ ಅಂತ ಹೇಕಾರ ಅನ್ಬೋದು. ಇಂಗ್ಲೀಷ್ ನಮಗೆ ಪ್ರಪಂಚಕ್ಕಿರುವ ಕಿಟಕಿ ಎಂಬುದರ ಸಂದೇಹವಿಲ್ಲ. ಹಾಗೆಂದು ಅದನ್ನು ತಲೆಯ ಮೇಲೆ ಹೇರಿಕೊಳ್ಳಲಾಗುವುದಿಲ್ಲ. ಇಂಗ್ಲೀಷಿನ ದುರ್ದೈವವೆಂದರೆ ಅದರ ನಿಜವಾದ ಸಾರ್ಥಕವಾದ ಬಳಕೆಯಾಗದೆ ಕೇವಲ ಒಂದು ಪ್ರತಿಷ್ಠೆಯ ವಿಷಯವಾಗಿರುವುದು. ಕಾನ್ವೆಂಟುಗಳ ಶಿಕ್ಷಣದಲ್ಲಿ ಅದು ಗಿಳಿಪಾಠವಾಗಿ ನಮ್ಮ ಬಾಲಕ ಬಾಲಕಿಯರಲ್ಲಿ ಒಂದು ಕೃತಕ ವ್ಯಕ್ತಿತ್ವವನ್ನು ಮೂಡಿಸುತ್ತಿದೆ. ಈ ಬಗೆಯ ಶಿಕ್ಷಣವೇ ಪರಮಶ್ರೇಷ್ಠವಾದುದೆಂದು ನಮ್ಮಲ್ಲಿ ಅನೇಕರು ಭ್ರಮಿಸಿದ್ದಾರೆ. ಇಂಗ್ಲೀಷ್ ನಮಗೆ ಬೇಕು ನಿಜ, ಆದರೆ ಎಷ್ಟು ಬೇಕು, ಹೇಗೆ ಬೇಕು ಎನ್ನುವುದನ್ನು ಮಾತ್ರ ಯಾರೂ ಯೋಚಿಸಿಲ್ಲ. ಶಾಲಾ ಶಿಕ್ಷಣದ ಕೊನೆಯಲ್ಲಿ ಎಷ್ಟೊಂದು ಜನ ಶಿಕ್ಷಣವನ್ನು ಮುಂದುವರಿಸದೆ ಹೋಗುತ್ತಾರೆಂಬುದನ್ನು ಗಮನಿಸಿದರೆ ಇಂಗ್ಲೀಷ್ ಶಿಕ್ಷಣದ ಅಪವ್ಯಯ ನಮಗೆ ತಿಳಿಯುತ್ತದೆ. ನೋಡಿರಿ, ಇಂಗ್ಲೀಷ್ ಮೀಡಿಯಮ್, ಇಂಗ್ಲೀಷ್ ಮಾಧ್ಯಮ, ನಾವು ಕಾನ್ವೆಂಟ್ ಶಾಲೆ ಓದ್ತಾನ, ಹಂಗೆ ಹಿಂಗೆ ಅಂತ ಹೇಳ್ತೇವೆ ನಾವು. ಆದ್ರೆ ಕನ್ನಡ ಶಾಲ್ಯಾಗ ಕಲ್ತವ್ರು ಯಾರೂ ಶ್ರೇಷ್ಠರಾಗಿಲ್ಲನ? ಕನ್ನಡ ಶಾಲ್ಯಾಗ ಕಲ್ತವ್ರು ಯಾರೂ ದೊಡ್ಡ ಅಧಿಕಾರಿಗಳಾಗಿಲ್ಲನ ಅನ್ನುವಂಥ ವಿಚಾರ ಮಾಡ್ಬೇಕು ನಾವು. ಇಂಗ್ಲೀಷ್ ಏನಪ್ಪ ಅದು, ಅದೇನು ನೋಡಿರಿ, ಇವತ್ತು ಕಾನ್ವೆಂಟ್ ಶಾಲೆಗೆ ಹೋಗ್ಬೇಕಂದ್ರೆ ಅವ್ರು ಮೊದಲು ತಂದೆ ತಾಯಿನ ಇಂಟ್ರ್ಯೂ ತೊಗೋತಾರೆ, ಸಂದರ್ಶನ ಮಾಡ್ತಾರೆ. ಅವ್ರು ಕಲಿತ್ರನ, ಯಾಕಂದ್ರೆ ಅವ್ರು ಬರೀ ಹೋಮ್ವರ್ಕ್ ಕೆಲಸ ಹಚ್ಚವ್ರು ಅಷ್ಟೇ. ಅವ್ರು ಇಲ್ಲಿ ಕೆಲಸ ಮಾಡವ್ರು ಯಾರು? ಇಂಗ್ಲೀಷ್ ನೋಡಿರಿ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲದೊಳಗೆ ಮಾಡಿದಷ್ಟು ಶ್ರಮ, ಮಾಡಿದಷ್ಟು ಪ್ರಯತ್ನ ಅದರ ಅರ್ಧದಷ್ಟು ಪ್ರಯತ್ನ ಕನ್ನಡ ಶಾಲೆಗಳಲ್ಲಿ ಓದುವಂಥ ವಿದ್ಯಾರ್ಥಿಗಳು ಮಾಡಿದ್ರೆ ಎಂತೆಂಥ ದೊಡ್ಡ ದೊಡ್ಡ IAS ಅಂತ ಎಕ್ಸಾಮ್ ಪಾಸ್ ಆಕ್ಕಾರೆ. ಇದು ಕಟ್ಟಿಟ್ಟ ಬುತ್ತಿ ಇದು. ಯಾಕಂದ್ರೆ ನೀವು ವಿಚಾರ ಮಾಡಿರಿ, ಇಂಗ್ಲೀಷ್ ಮಾಧ್ಯಮ ಶಾಲೆಗಳಲ್ಲಿ ಎಷ್ಟು ಅಭ್ಯಾಸ ಅಥವಾ ರೆಸಿಡೆನ್ಸಿಯಲ್ ಅಂತೇವೆ ನಾವು, ತಂದೆ ತಾಯಿ ಎಷ್ಟು ಹೋಮ್ವರ್ಕ್ ಕೊಡ್ತಾರೆ ನೋಡಿರಿ. ಇವತ್ತು ನಿಮ್ಮ ಮನೆಯೊಳಗೆ, ನಿಮ್ಮ ಆಜು ಬಾಜು ಮನೆಯೊಳಗೆ ಹುಡುಗರು ಇರ್ತಾರೆ. ಇವತ್ತು LKG, nursery, first standard, second standard ಇವೆಲ್ಲ ಇದು ಏನು ಮಾಡ್ತಾರಪ್ಪ ಅಂತಂದ್ರೆ ಅವ್ರಿಗೆ ಎಷ್ಟು ಹೋಮ್ವರ್ಕ್ ಕೊಡ್ತಾರೆ ಅಂದ್ರೆ ಎಲ್ಲ ರೀತಿಯಿಂದ ಜ್ಞಾನ ಕೊಡ್ತಾರೆ ಅವರು. ಮಾಡವ್ರೆ ಅದನ್ನು ಅಪ್ಪ ಅವ್ವ ಮಾಡಿಸ್ಬೇಕು, ಮನೆಯವ್ರು ಮಾಡಿಸ್ಬೇಕು, ನೆನಪಿಟ್ಕೊಳ್ರಿ. ಇಲ್ಲಿ ನಾವು ಕನ್ನಡ ಮೀಡಿಯಮ್ ಸ್ಕೂಲಿಗೆ ಹಚ್ಚಿದ್ರೆ ನಾವು ಹುಡುಗನ್ನ ಪುಸ್ತಕ ಕೈ ತುಲು ನೋಡೋದಿಲ್ಲ, ಅವ್ನಿಗೊಂದು ಚಡ್ಡಿ ಹಾಕೋದಿಲ್ಲ, ಹಂಗೆ ಕಳಿಸ್ಬಿಡ್ತೇವೆ ಹುಡುಗನ್ನ. ಆದ್ರೆ ಇಂಗ್ಲೀಷ್ ಮೀಡಿಯಮ್ ಪ್ರತಿಷ್ಠೆ, ಏ ನನ್ನ ಮಗ ಕಾನ್ವೆಂಟ್ ಸ್ಕೂಲ್ ಹೊಂಟಿದ್ದಾನೆ, ಇಂಗ್ಲೀಷ್ ಮೀಡಿಯಮ್ ಮಾಡ್ತಾ ಇದ್ದಾನೆ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಸೇರಿಸಿ ಹೋಗ್ತಾ ಇದ್ದಾನೆ ಅನ್ನುವಂಥದ್ರಿಂದ ನಾವೆಲ್ಲ ಏನು ಮಾಡ್ತೇವೆ ಅವಂಗೆ ಅಂದ್ರೆ ಏನಾಯ್ತು, ನಾವು ಅದನ್ನು ಹೆಚ್ಚು ಒತ್ತು ಕೊಟ್ಟು ಆ ಹುಡುಗನ ಬಗ್ಗೆ ನಾವು ಹೆಚ್ಚು ಜವಾಬ್ದಾರಿ ಕೊಟ್ಟು ಒಂದು ಕಾಳಜಿ ತೋರ್ಸತ್ತವ. ಕಾಳಜಿ ತೋರಿಸಿ ಅಂದ್ರೆ ಒಂದು ಹುಡುಗ ಮುಂಜಾನೆ 8ಕ್ಕೆ ಶಾಲೆಗೆ ಹೋಗ್ಬೇಕಂದ್ರೆ ಮುಂಜಾನೆ 6 ಗಂಟೆಯಿಂದ ಅವ್ರ ತಾಯಿ ಮೊದಲು ರೆಡಿ ಆಗ್ತಿರ್ತಾಳೆ, ಹೌದಿಲ್ಲ ರೀ? ಅವ್ರ ತಾಯಿ ರೆಡಿ ಆಗ್ತಾಳೆ. ಈ ಹುಡುಗ ಎದ್ದು ಆಮೇಲೆ ಎಲ್ಲ ರೆಡಿ ಮಾಡಿಸ್ಬೇಕು ಹುಡುಗನ, ಮತ್ತು ಬರುವಾಗ ಕರ್ಕೊಂಡು ಬರ್ಬೇಕಂದ್ರೆ ಒಬ್ಬ ವ್ಯಕ್ತಿ ಖಾಲಿ ಆಗ್ಬೇಕು. ಈ ವ್ಯಕ್ತಿ ಕೆಲಸದ ಒಂದು ಟೈಮ್ ಸಿಗ್ತತೇನು ರೀ? ಇಲ್ಲ. ಅದ ಕನ್ನಡ ಶಾಲೆಗೆ ಹೋಗ್ಬೇಕಾದ್ರೆ ಹಾಂ ಹಾಂ 8ಕ್ಕೆ ಸಾಲಿದ್ರೆ 7:30ಗೆ ನಾವು ರೆಡಿ ಮಾಡ್ತೇವೆ ಅವನು, ಹೌದಿಲ್ಲ ರೀ? ಆಮೇಲೆ ಅವ್ನಿಗೇನು ಹೇಳೋದಿಲ್ಲ, ಕನ್ನಡ ಮೀಡಿಯಮ್ ಬಿಡ್ರಿ, ಕನ್ನಡ ಮೀಡಿಯಮ್ ಬಿಡು ಅನ್ನುವಂಥ ನಿರ್ಲಕ್ಷ್ಯವೇ. ಈ ನಿರ್ಲಕ್ಷ್ಯ ಅಸಡ್ಡೆ ಏನಾಗತ್ತೈತಪ್ಪ ಅಂತಂದ್ರೆ ನಮ್ಮ ಕನ್ನಡ ಬೆಳವಣಿಗೆಗೆ ಕುತ್ತು ಬರತೈತಿ, ತೊಂದರೆ ಕೊಡತೈತಿ ಅನ್ನುವಂಥ ವಿಚಾರವನ್ನು ನಾವು ನೋಡ್ಬೇಕು. ಆದ್ರೆ ಅವ್ರೇನು ಶಾಣ್ಯರೇನ್ರಿ?
ಎಲ್ಲರೂ ಹುಚ್ಚರು ಅಂತ ನಾ ಹೇಳುವುದಿಲ್ಲ, ಹೌದಿಲ್ಲ ರೀ? ಇಂಗ್ಲೀಷ್ ಮೀಡಿಯಮ್ದಾಗ ಕಲ್ತವ್ರು ಅಷ್ಟೇ ಶಾಣ್ಯರು ಅನ್ನೋದು ತಪ್ಪು, ಹೌದಿಲ್ಲ? ಇಂಗ್ಲೀಷ್ ಮೀಡಿಯಮ್ದಾಗ ಕಲ್ತವ್ರು ಅಷ್ಟೇ ಶಾಣ್ಯರು ಅನ್ನೋದು ತಪ್ಪು. ಅವರಲ್ಲಿಯೂ ನೋಡಿ, ಕನ್ನಡ ಮೀಡಿಯಮ್ದಾಗ ಕಲ್ತವ್ರು ದಡ್ರು ಅನ್ನೋದು ತಪ್ಪು. ಇವ್ರು ಇದರಲ್ಲಿಯೂ ಶಾಣ್ಯರು ಇರ್ತಾರೆ, ಅದರಲ್ಲಿಯೂ ಶಾಣ್ಯರು ಇರ್ತಾರೆ. ಇವ್ರು ಹೆಂಗೆ ಕಲಿತಾರೋ, ಇವ್ರು ಹೆಂಗೆ ಕೆಲಸ ಮಾಡ್ತಾರೋ ಅನ್ನೋದನ್ನು ಮುಖ್ಯ, ಹೌದಿಲ್ಲ ರೀ? ಅದಕ್ಕೆ ಈಗ ನಮ್ಮ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡ, ಹೌದಿಲ್ಲ ರೀ? ಅವರು ಏನು, ಅವ್ರು ಇಂಗ್ಲೀಷ್ ಸಾಕಷ್ಟು ಬಲ್ಲವ್ರವ್ರು ಅನ್ನೋವಂಥ ವಿಚಾರ ಮಾಡ್ಬೇಕು ನಾವು, ಹೌದಿಲ್ಲ ರೀ? ಮ್ಯಾಕ್ಸ್ ಮುಲ್ಲರ್ ಕರ್ನಾಟಕ ಜರ್ಮ, ಹೌದಿಲ್ಲ ರೀ? ಮ್ಯಾಕ್ಸ್ ಮುಲ್ಲರ್, ಆಮೇಲೆ ಫರ್ಡಿನಾಂಡ್ ಎಫ್ ಕಿಟಲ್ ನಮ್ಮ ಶಬ್ದಾರ್ಥ ಕೋಶ ರಚನೆ ನಾವು ಜರ್ಮನದವ. ಅಂಥವರೆಲ್ಲ ಕನ್ನಡವನ್ನು ನುಡಿದಾರೆ. ಇವತ್ತು ಅಮೇರಿಕಾದ ಒಬ್ಬ ಶ್ರೇಷ್ಠ ಸರ್ಜನ್ ನಮ್ಮ ಮಂಡ್ಯದವ, ನಮ್ಮ ಮಂಡ್ಯ, ಹೌದಿಲ್ಲ? ಸಕ್ಕರೆ ಜಿಲ್ಲೆ ಮಂಡ್ಯ ಅಂತೇವೆ, ಹೌದಿಲ್ಲ ರೀ? ಇದು ನಮ್ಮ ಮಂಡ್ಯ ಜಿಲ್ಲೆ, ಮಂಡ್ಯದವ ಅವ ವಿನಯ್ ಕುಲಕರ್ಣಿ ಅಂತೂ ಅವ ಮಂಡ್ಯದವ. ಅವ ಈ ಮೊದಲಿನ ಅಮೇರಿಕಾದ ಅಧ್ಯಕ್ಷ ಬರಾಕ್ ಒಬಾಮಾ ಅನ್ನುವಂಥವ ನೋಡಿರಿ. ಅವಾಗ ಅವ ಇದ್ದಾಗ ಏನು ಮಾಡಿದಪ್ಪ ಅಂತಂದ್ರೆ, ತನ್ನ ಸೆಕ್ರೆಟ್ರಿ ಆಗ್ಬೇಕಾರೆ 14 ನಿಯಮಗಳನ್ನು ಮಾಡಿದ್ದವ. ತನ್ನ PAಗಳು ಹಾಕಾರಲ್ಲ, ಹಂಗೆ PA ಆಗ್ಬೇಕಂದ್ರೆ 14 ಕಂಡೀಷನ್ ಹಾಕಿದ್ದವ. ಅದ್ರಾಗ ಒಂದನೇದೇನಪ್ಪ ಅಂತಂದ್ರೆ, ಆ ವ್ಯಕ್ತಿ ಪರಿಶುದ್ಧವಾಗಿ ಕನ್ನಡವನ್ನು ಮಾತಾಡಿರಬೇಕು ಅಂತ ಕಡ್ಡಾಯ ಒಂದು ನಿಯಮ ಹಾಕಿದ್ದ. ಯಾಕಂದ್ರೆ ಕನ್ನಡಿಗರು ಭಾಳ ವಿಶ್ವಾಸಿಗರು ಅನ್ನುವಂಥ ವಿಚಾರ ಅವ್ನಿಗೆ ಗೊತ್ತಿತ್ತು. ನೋಡ್ರಿ, ವಿಶ್ವದ ದೊಡ್ಡಣ್ಣ ಅಂತ ಕರಿತಕ್ಕಂಥ ಅಮೇರಿಕದ ಮೊದಲಿನ ಯಾರು ಅಧ್ಯಕ್ಷ, ಹೌದಿಲ್ರಿ? ಸರಿ, ಹಿಂಗೆ ಹೊರಗಿನವ್ರಿಗೆ ಇದು ಗೊತ್ತಾಗತೈತಿ, ನಮ್ಮವ್ರಿಗೆ ನಮ್ಗೆ ಗೊತ್ತಾಗವತ್ತು, ನಮ್ಮತನ ಗೊತ್ತಾಗವತ್ತು. ಅದಕ್ಕೆ ಇಂಗ್ಲೀಷನ್ನು ಭಾಷೆಯನ್ನು ಕಲಿಸಿ ವಿಷಯ ನಮ್ಮ ನಮ್ಮ ಭಾಷೆಗಳಲ್ಲಿ ಕಲಿಸಬೇಕು. ಮಾಧ್ಯಮದ ಪ್ರಶ್ನೆ ಇಲ್ಲಿ ಬಗೆಹರಿಯೋ ಸಮಸ್ಯೆ. ಯಾಕಂದ್ರೆ ಯಾವ ಮಾಧ್ಯಮ ಓದಿಸ್ಬೇಕು ಅದು ಅವ್ರವ್ರಿಗೆ ಬಿಟ್ಟು ಬಿಟ್ಟು ವಿಚಾರ. ಇಂಗ್ಲೀಷ್ದಾಗ ಕಲಿತ್ರಷ್ಟೇ ಶಾಣ್ಯರು ಅನ್ನೋದು ತಪ್ಪು, ಇಂಗ್ಲೀಷ್ನ್ಯಾಗ ಕಲಿತ್ರಷ್ಟೇ ನೌಕರಿ ಹತ್ತತ್ತೆ ಅನ್ನೋದು ತಪ್ಪು, ಹೌದಿಲ್ಲ ರೀ? ಅದಕ್ಕೆ ಇದನ್ನು ಯಾವ ರೀತಿ ತಿಳ್ಕೊಬೇಕು ಆ ತಂದೆ ತಾಯಿ? ಯಾಕಂದ್ರೆ ಪ್ರತಿಯೊಬ್ಬ ತಾಯಿ ತಂದೆ ಮಕ್ಕಳು ಶಾಣ್ಯರಾಗಬೇಕು, ಒಳ್ಳೆಯ ಶಿಕ್ಷಣ ಪಡಿಬೇಕು, ಭವಿಷ್ಯ ಉಜ್ವಲ ಆಗಬೇಕು ಅಂತ ಏನೋ ವಿಚಾರ ಮಾಡ್ತಾರೆ. ಸರಿ, ಅದು ಇರೋದೇ. ಎಲ್ಲ ತಂದೆ ತಾಯಿಗಳು ಇವತ್ತು ಬಡವರಿರಲಿ ಶ್ರೀಮಂತಿರಲಿ, ನನಗೆ ಬಂದ ಕಷ್ಟ ನನ್ನ ಮಕ್ಕಳಿಗೆ ಬರಬಾರದು ಅನ್ನುವಂಥ ವಿಚಾರ ಎಲ್ಲ ಪಾಲಕರಲ್ಲಿ ಇರುವಂಥದ್ದು. ಅದು ಸಹಜ, ಸರ್ವೇ ಸಾಮಾನ್ಯ, ಇರಲೇಬೇಕು, ಇಲ್ಲ ಅಂತ ಅನ್ನೋದಿಲ್ಲ. ಆದ್ರೆ ಹೆಂಗೆ ನಾವು ಮಾಡಿಸ್ತೇವೆ ಅನ್ನುವಂಥದ್ದು ಭಾಳ ಮುಖ್ಯ ಆಗ್ತದೆ. ಆದ್ರೆ ಇಲ್ಲಿ ಒಂದು ವಿಷಯದ ಸಮಗ್ರ ಜ್ಞಾನ ವಿದ್ಯಾರ್ಥಿಗೆ ಆಗ್ಬೇಕು ವಿನಃ ಅದು ಕಂಠಪಾಠ ಆಗ್ಬಾರ್ದು, ಬಾಯಾಟ ಆಗ್ಬಾರ್ದು, ಗಿಳಿಪಾಠ ಆಗ್ಬಾರ್ದು. ಒಂದು ಗಿಳಿಗೆ ನೋಡ್ರಿ, ರಾಮ ರಾಮ ಅನ್ನೋ ಅರ್ಥ ಕಲಿಸ್ತದೆ, ಅದು ಅಷ್ಟೇ ಹೇಳ್ತೈತೆ. ಇಂಗ್ಲೀಷ್ ಹುಡುಗರು ನೋಡಿರಿ, ಅವ್ರು ಮುಗಿದ ಹೋತು. ಯಾವ ರೀತಿ ಒಂದು ಸಂಸ್ಕಾರ ಅನ್ನುವಂಥದ್ದು ಬೇಕು ನಮಗೆ, ಸಂಸ್ಕಾರ ಅನ್ನುವಂಥದ್ದು ಬೇಕು, ಹೌದಿಲ್ಲ ರೀ? ಇವತ್ತು ನಾವು ಪುಸ್ತಕದಾಗ ಇದ್ದಿದ್ದನ್ನು ಯಾವ ಕುಂತು ಓದಿ 100ಕ್ಕೆ 100 ಮಾರ್ಕ್ಸ್ ತೊಗೊಂಡು ಫಸ್ಟ್ ರ್ಯಾಂಕ್ ಬರ್ಬೋದು, ಆದ್ರೆ ಸಂಸ್ಕಾರ ಅನ್ನುವಂಥದ್ದು ಭಾಳ ಮುಖ್ಯ, ಹೌದಿಲ್ಲ ರೀ? ಅದನ್ನು ಓದಿ ಬರ್ಬೋದು, ಬದುಕು ಅನ್ನುವಂಥದ್ದು ಭಾಳ ಮುಖ್ಯ. ಇವತ್ತು ನೋಡಿರಿ, ಒಂದು ಉದ್ಯೋಗ ಭಾಳ ದೊಡ್ಡ ಸಮಸ್ಯೆ ಆಗಿಬಿಟ್ಟೈತಿ ಇವತ್ತು. ಎಲ್ಲ 100ಕ್ಕೆ 100 ಮಾರ್ಕ್ಸ್ ತೊಗೊಂಡವ್ರು ಎಲ್ಲರಿಗೂ ನೌಕರಿ ಹತ್ತಾವೇನಪ್ಪ ಈಗ? ಇಲ್ಲ. ಮತ್ತು ನೌಕರಿ ಹತ್ತಲಿಲ್ಲ ಅಂದ್ರೆ ಅವಾಗೇನು ಮಾಡೋರು ಹುಚ್ಚರು? ಈಗ ನೋಡಿರಿ, ಮೊದಲು BE ಅಂತ ಹೇಳ್ತಿದ್ದು. ನೀವು BE ಯಾರು ಮಾಡೋರು ಆಸೆ ಇದ್ರೆ ಬಿಡಾಕೆ ಹೋಗ್ಬೇಡ್ರಿ, ಮಾಡಿರಿ, ಚಲೋತ್ತಂಗೆ ಮಾಡಿರಿ, ಇಲ್ಲ ಅಂತ ಅನ್ನೋದಿಲ್ಲ. ಅವಾಗ ಈಗ ಅವ್ರಿಗೆ ಅವ್ರು ನೋಡಿರಿ ಯಾವ ರೀತಿ ಒಂದು ಕಾಲಕ್ಕೆ ನಾವು ಅದನ್ನು ಏರಿಸ್ತು ಮ್ಯಾಲೆ ಅಟ್ಲ ಮ್ಯಾಲೆ ಹತ್ತಿಸ್ತು, ಮತ್ತು ಈಗ ಕೆಳಗೆ ದಪ್ಪ ಅಂತ ಹೋಗೋದು ಅದನ್ನು, ಹೌದಿಲ್ಲ ರೀ? ಈಗ ಹಿಂಗಾಗಿ ಬಿಡ ಪರಿಸ್ಥಿತಿ. ಅವಾಗ ಈಗ ನಾವು ಹೇಳ್ತೇವೆ ಸಹಜವಾಗಿ, ಬಿಡೋ ಮಾರ್ಯ ಒಂದು ಸಾಕಷ್ಟು ಏನೋ ಒಟ್ಟು ಏನು ಬೇಕೀಗ ಬದುಕಿಗೆ ಒಂದು ಉದ್ಯೋಗ ಬೇಕು, ಅದು ಯಾವುದೋ ಇರಲಿ, ಏನು ಯಾವುದೋ ಉದ್ಯೋಗ ಇರಲಿ, ಒಳ್ಳೆಯ ಜೀವನ ನಡೆಸಿದ್ರೆ ಸಾಕು ಅನ್ನುವಂಥ ಮಾತನ್ನು ನಾವು ತಿಳ್ಕೊಳ್ಬೇಕಾಗ್ತತಿ. ಅದಕ್ಕೆ ಇಲ್ಲಿ ಏನು ಹೇಳ್ತಾನೆ ಡಾಕ್ಟರ್ ಹಾಮಾನಾಯಕ್ ಅಂತಂದ್ರೆ, ಇಂಗ್ಲೀಷ್ ಮೀಡಿಯಮ್ ಶಿಕ್ಷಣ ಅಂತಂದ್ರೆ ಈ ಕುಂಡೆದಾಗ ಬೆಳೆದಂಥ ಸಸಿಗಳು, ಹೌದು, ಪಾಟ್ದಾಗ ಬೆಳೆಸ್ತಲ್ಲ ನಾವು, ಯಾಕಂದ್ರೆ ಅದ್ರ ಬೇರ ಎಲ್ಲಿಯೂ ಹೊರಗಡೆ ಹೋಗುವುದಿಲ್ಲ. ಅವೇನು ಮಾಡ್ತಾನೆ, ಕುದುರೆಗೆ ಲಗಾಮ್ ಹಾಕಿ ತೋರಿಸ್ತಲ್ಲ ಅವ, ಅಷ್ಟು ಎಷ್ಟು ಅಷ್ಟು ಅಷ್ಟಕ್ಕಷ್ಟ, ಬ್ಯಾರೇದು ನೋಡಕ್ಕೆ ಹೋಗಲ್ಲ ಅವ, ಹೌದಿಲ್ಲ ರೀ? ಬ್ಯಾರೇದು ನೋಡಕ್ಕೆ ಹೋಗೋದಿಲ್ಲ ಅವ, ಹೌದಿಲ್ಲ? ಅದಕ್ಕೆ ಈ ರೀತಿಯಿಂದ ಅದಕ್ಕೆ ಇಲ್ಲಿ ಏನಪ್ಪ ಸರ್ವಾಂಗೀಣ ಬೆಳವಣಿಗೆ ಆಗುವುದಿಲ್ಲ ಇಲ್ಲಿ ಅಂತೇಕಾರ ಭಾಷಾ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಅದಿರಲಿ, ಅದ್ರ ಜೊತೆಗೆ ಇಂಗ್ಲೀಷ್ ಮೂಲಕವಾದ ಶಿಕ್ಷಣ ಕುಂಡದಲ್ಲಿ ನೆಟ್ಟ ಗಿಡಗಳಂತೆ ಬೇರು ನೆಲಕ್ಕಿಳಿಯುವುದಿಲ್ಲ, ಭೂಮಿಯ ಸಾರವನ್ನು ಅವು ಗ್ರಹಿಸುವುದಿಲ್ಲ, ಹಾಕಿದ ಹಿಡಿ ಗೊಬ್ಬರದಲ್ಲೇ ಅದು ಜೀವಮಾನವನ್ನು ಕಳೆಯಬೇಕು. ಆ ಕುಂಡೆದೊಳಗೆ, ಆ ಪಾಟ್ದೊಳಗೆ ಎಷ್ಟು ಮಣ್ಣೈತಿ ಅದ್ರಾಗ ಬೇರು ಬಿಡಬೇಕು, ಅದು ಹೆಚ್ಚು ಎತ್ತರಕ್ಕೆ ಹೋಗೋದಿಲ್ಲ, ಒಂದು ಹಂತಕ್ಕೆ ಬಂದ್ರೆ ನಿಂತು ಬಿಡ್ತತಿ ಅನ್ನುವಂಥದ್ದು, ಹೌದಿಲ್ಲ ರೀ? ಒಂದು ಹಂತಕ್ಕೆ ಹೋದ್ರೆ ನಿಂತು ಬಿಡ್ತತಿ ಅನ್ನುವಂಥ ವಿಚಾರವನ್ನು ನಾವು ನೋಡಬೇಕು. ಅದಕ್ಕೆ ಹಂಗಾರೆ ಈಚಿನ ವರ್ಷಗಳಲ್ಲಿ ಕನ್ನಡಿಗರು ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗುತ್ತಿರುವುದನ್ನು ಅನುಭವಕ್ಕೆ ತೆಗೆದುಕೊಂಡಿದ್ದಾರೆ. ಉದ್ಯೋಗದ ಸಮಸ್ಯೆ ತೀವ್ರತರವಾಗಿದೆ. ರಾಜ್ಯದಲ್ಲಿ ಸ್ಥಾಪಿತವಾಗುವ ಕೇಂದ್ರದ ಉದ್ಯಮಗಳಲ್ಲಿ ಕನ್ನಡಿಗರಿಗೆ ದೊರೆಯಬೇಕಾದ ಪಾಲು ದೊರೆಯುವುದಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಇವತ್ತು ಕನ್ನಡಿಗ ಇವತ್ತು ನೋಡಿರಿ ಕಂಪ್ಯೂಟರ್ ಆಗೈತಿ, ಗಣಕೀಕರಣ, ಜಾಗತೀಕರಣ. ಜಾಗತೀಕರಣ ಅಂತಂದ್ರೆ ಏನು? ಒಂದು ಸಹಜವಾಗಿ ತಿಳ್ಕೊಳ್ಬೇಕು ನಾವು. ಜಾಗತೀಕರಣ, ಜಗತ್ತೀಕರಣ. ಜಾಗತೀಕರಣ ಶಬ್ದದ ಅರ್ಥ ಏನಪ್ಪ ಅಂತಂದ್ರೆ ಜಗತ್ತೀಕರಣ, ಏಕೀಕರಣ ಅಂದ್ರೆ ಒಂದು, ಜಗತ್ತೇ ಒಂದು ಅಂದ್ರೆ ಒಂದು ಮನೆ. ಇವತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಹಾಯವನ್ನು ಪಡ್ಕೊಂಡ ನಾವು ಇಲ್ಲೇ ನಮ್ಮ ಮನೆಯೊಳಗೆ ಕುಂತ ಇಡೀ ವಿಶ್ವದಾದ್ಯಂತ ನಾವು ವ್ಯವಹಾರವನ್ನು, ವ್ಯಾಪಾರವನ್ನು, ಸಂಪರ್ಕವನ್ನು ಮಾಡಬಹುದು. ಇದಕ್ಕೇನಂತ ಕರೆದ್ರು? ಜಾಗತೀಕರಣ ಅಂತಂದ್ರು. ಇದನ್ನು ವ್ಯವಹಾರ ವ್ಯಾಪಾರ ಹೆಂಗಪ್ಪ ಅಂತಂದ್ರೆ ಇದು ನೋಡಿರಿ, ಸೈನ್ಯದ ಜೊತೆಗೆ ಸಂಭಾಷಣೆ ಮಾಡ್ಬೋದು. ಈಗ ನೋಡ್ರಿ, ವಿಡಿಯೋ ಕಾನ್ಫರೆನ್ಸ್ ಅಂತ ನಾವು ಇವತ್ತು ಇದಕ್ಕೇನು ನಮ್ಮ ಹೌದಿಲ್ಲ, ತಂತ್ರಜ್ಞಾನ ಇದು, ವಿಜ್ಞಾನ ಇದು. ಅಲ್ಲಿ ಕುಂತ ವ್ಯಕ್ತಿ ಜೊತೆ ಮಾತಾಡ್ಬೋದು, ಮೀಟಿಂಗ್ ಮಾಡ್ಬೋದು. ಈಗ ಜೂಮ್ ಮೀಟಿಂಗ್ ಅಂತ ಉದಾಹರಣೆ ಹೇಳ್ತಾನೆ. ಈ ರೀತಿಯಿಂದ ಇದೆಲ್ಲ ಬೆಳವಣಿಗೆ ಬಂತಲ್ಲ, ವ್ಯಾಪಾರ ಮಾಡ್ಕೊಳ್ಬೋದು. ನಮ್ಮಲ್ಲಿ ಏನಪ್ಪ ನಾ ಇದನ್ನು ಬೆಳೆದ, ನೀ ಇದನ್ನು ಬೆಳೆದೆ, ಡಿಮಾಂಡ್ ಮಾಡ್ಬೋದು. ಇಲ್ಲೇ ಅಲ್ಲಿ ಅಮೇರಿಕಕ್ಕೆ ಹೋಗಿ ನಾನು ಮಾರ್ಕೆಟಿಗೆ ಹೋಗಿ ಒಬ್ಬನ ವ್ಯಕ್ತಿ ಬಟ್ ಭೇಟಿಯಾಗಿ ನನ್ನಲ್ಲಿ ಬೆಳೆದಂಥ ವಸ್ತುವನ್ನು ಅವ್ನು ಕೊಡಬೇಕು, ಅವನಲ್ಲಿ ಇದ್ದಂಥ ವಸ್ತುವನ್ನು ನಾ ತೊಗೊಳ್ಬೇಕು ಅನ್ನುವಂಥ ವಿಚಾರ ಇಲ್ಲ. ಇಲ್ಲೇ ಕುಂಡ್ರು, ಇಲ್ಲೇ ಅವನ ಜೊತೆ ಕಾಂಟ್ಯಾಕ್ಟ್ ಮಾಡು, ಸಂಪರ್ಕ ಮಾಡು, ಹೌದಿಲ್ಲ ರೀ? ಈ ಒಂದು ವ್ಯವಸ್ಥೆ ಏನಾತ್ಲ, ಈ ವ್ಯವಸ್ಥೆಗೆ ಏನನ್ನು ಹೆಸರಿಟ್ಟರು? ಜಾಗತೀಕರಣ, ಜಗತ್ತೀಕರಣ. ಜಗತ್ತೇ ಒಂದು ಮನೆ, ಹೌದಲ್ರಿ? ಅಂದ್ರೆ ಏನಪ್ಪ ಇದು? ಒಂದು ಮನೆಯೊಳಗೆ ವ್ಯವಹಾರ ಮಾಡಿದಾಗ ಒಂದು ಮನೆ ಐದಾರು ರೂಮುಗಳು, ಹಂಗೆ ಐದಾರು ದೇಶಗಳು, ಆ ಎಲ್ಲ ಒಂದು ಮನೆಯೊಳಗೆ ಪಟಕ್ ಪಟಕ್ ಆ ರೂಮಿಗೆ ಈ ರೂಮಿಗೆ ಹೋಗ್ಕೋವಿಲ್ಲ ಅವ. ಹಂಗೆ ಆ ದೇಶದ ಸಂಪರ್ಕ ಕನೆಕ್ಟ್ ಕೊಟ್ಬಿಡೋದು, ಅಲ್ಲಿ ಹೋಗಿಬಿಡ್ತದೆ. ಅದು ಪಾಸ್ವರ್ಡ್ ಕೊಟ್ಬಿಡೋದಕ್ಕೂ, ಹೌದಿಲ್ಲ? ID number ಕೊಟ್ಬಿಡ್ರಿ, ಹೋಗಿಬಿಡ್ತದೆ. ಹಿಂಗೆ ಈ ರೀತಿಯಿಂದ ನಾವು ಇವತ್ತೇನಾಗತೈತಿ, ಎಲ್ಲ ಬೆಳವಣಿಗೆ ಆಗೈತಿ. ಆ ಬೆಳವಣಿಗೆ ತಕ್ಕಂಗೆ ನಾವು ಬದಲಾವಣೆ ಆಗಬೇಕು ಅನ್ನುವಂಥದ್ದು. ಅದಕ್ಕನ ಕನ್ನಡದಲ್ಲಿಯೂ ಕೂಡ ಇವತ್ತು ಸಾಕಷ್ಟು ವೈಜ್ಞಾನಿಕ ಬದಲಾವಣೆಗಳು, ತಂತ್ರಾಂಶದ ಬದಲಾವಣೆಗಳಾಗಿದ್ದಾವೆ. ಇವತ್ತೆಲ್ಲ ವಿಜ್ಞಾನ ವಿಷಯಗಳ ಪಠ್ಯಪುಸ್ತಕಗಳು ಕೂಡ ಕನ್ನಡ ಮಾಧ್ಯಮದಲ್ಲಿ ಆಗಿದ್ದಾವೆ. ಕನ್ನಡ ಭಾಷೆಯೂ ಯಾವ ಭಾಷೆಗಿಂತಲೂ ಕನಿಷ್ಠ ಅಲ್ಲ, ಕೀಳು ಅಲ್ಲ ಅನ್ನುವಂಥ ಒಂದು ವಿಚಾರ ಕೂಡ ನಮ್ಮಲ್ಲಿ ಮೂಡಬೇಕು ಅಂತ ಹೇಳ್ತಾರೆ. ಎಲ್ಲ ರೀತಿಯಿಂದ ಕನ್ನಡವನ್ನು ಇವತ್ತು ಬಳಸಲಾಗ್ತಾ ಇದೆ ಅನ್ನುವಂಥ ವಿಚಾರವನ್ನು ನೋಡ್ರಿ. ಅದಕ್ಕೆ ಒಂದು ಈಗ ಇತ್ತೀಚೆಗೆ ಸಾಕಷ್ಟು ಬೆಳವಣಿಗೆ ಆಗಿದಾವೆ ಅನ್ನುವಂಥ ಮಾತನ್ನು ನಾವು ಹೇಳ್ತೇವೆ. ಅದಕ್ಕೆ ಇದು ಶಿಕ್ಷಣದಿಂದನೇ ಆಗ್ತತಿ. ಅದಕ್ಕೆ ಈ ಕುರಿತ ಪ್ರತಿಯೊಬ್ಬ ಕನ್ನಡಿಗರು ಇದನ್ನು ಕುರಿತು ವಿಚಾರಿಸಬೇಕು. ಕನ್ನಡ ಉಸಿರಾಗಬೇಕು, ಕನ್ನಡ ಅಂಗುಲ ಅಂಗುಲದಲ್ಲಿಯೂ ನಾವು ಕನ್ನಡಿಗರಾಗಬೇಕು ಅನ್ನುವಂಥ ವಿಚಾರವನ್ನು ನಾವು ನೋಡಬೇಕು, ನಾವು ತಿಳ್ಕೊಳ್ಬೇಕಾಗ್ತದೆ. ಕೊನೆಯದಾಗಿ ಹಾಮಾನಾಯಕರವರು ಯಾವ ರೀತಿ ನಾವು ಕನ್ನಡವೇ, ನಾವು ಕನ್ನಡಿಗರೇ ಅನ್ನುವಂಥ ಪ್ರಶ್ನೆಯನ್ನು ಹಾಕ್ಕೊಂಡ್ರೆ ಅದಕ್ಕೆ ಉತ್ತರ ಏನು ಹೇಳ್ತಾರೆ ಅಂತಂದ್ರೆ, ನಮ್ಮ ಮಕ್ಕಳು ಯಾವ ಶಾಲೆಗೆ ಹೊಂಟಿದಾರ, ಯಾವ ಪತ್ರಿಕೆಗಳನ್ನು ಓದ್ತಾ ಇದ್ದೀವಿ, ನಾವು ನೋಡೋ ಸಿನಿಮಾಗಳು ಯಾವ ಭಾಷೆವು, ನಮ್ಮ ಮನೆಗೆ ಹಾಕಿರುವ ಬೋರ್ಡ್ ನಾಮಫಲಕ ಯಾವ ಭಾಷೆಯಲ್ಲೈತಿ, ನಮ್ಮ ಕಾರ್ಯನಿರ್ವಹಣಾ ಪತ್ರಗಳು ಲೆಟರ್ ಹೆಡ್, ಹೌದಲ್ರಿ, ಕೊನೆಯ ವಿಭಾಗವನ್ನು ನೋಡ್ತಾ ಇದ್ದೀವಿ, ಲೆಟರ್ ಹೆಡ್ ಯಾವ ಭಾಷೆಯೊಳಗೆ ಅದಾವ, ನಾವು ಸಹಿ ಯಾವ ಭಾಷೆಯೊಳಗೆ ಮಾಡ್ತೇವೆ, ಇದನ್ನೆಲ್ಲ ವಿಚಾರ ಮಾಡಿ ನೋಡಿದ್ರೆ ಹಂಗಾರೆ ನಾವು ಇವತ್ತು ಮುಂಜಾನೆಯಿಂದ ಸಂಜೆ ಮಟ್ಟ ನಾವು ಎಷ್ಟು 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 ಮಾತಾಡಿದ್ದೇವೆ, ನಾವು ಮಾತನಾಡಿದ ಭಾಷೆಗಳಲ್ಲಿ ಎಷ್ಟು ಕನ್ನಡ ಪದಗಳದಾವ, ಎಷ್ಟು ಬೇರೆ ಭಾಷೆ ಪದಗಳದಾವ ಅನ್ನೋದನ್ನು ಸ್ವಲ್ಪ ಸೂಕ್ಷ್ಮವಾಗಿ ನಾವು ಗಮನಿಸಿ ಬಿಟ್ಟರೆ ಹಂಗಾರೆ ನಾವು ಕನ್ನಡವನ್ನು, ನಾವು ಕನ್ನಡಿಗರೇ, ನಾವು ಕನ್ನಡಿಗರಾಗಕ್ಕೆ ಯೋಗ್ಯರೇ ಅನ್ನುವಂಥ ವಿಚಾರವನ್ನು ನಾವಿಲ್ಲಿ ನಮ್ಮ ಅದಕ್ಕೆ ಉತ್ತರ ಕೊಟ್ಟಂಗೆ ಆಕ್ಕತಿ ಅನ್ನುವಂಥ ಮಾತನ್ನು ನಾ ಹೇಳ್ಬೇಕು. ಯಾಕಂತಂದ್ರೆ ಇವತ್ತು ಒಂದು ಉದಾಹರಣೆ ಕೊಡ್ತಾರೆ ಅವರು ಡಾಕ್ಟರ್ ಹಾಮಾನಾಯಕರು. ಏನಪ್ಪ ಅಂತಂತಂದ್ರೆ, ಬಂಗಾಲಿಗಳು, ಮರಾಠಿಗರು, ತೆಲುಗರು, ವಿದೇಶದೊಳಗಿದ್ದರೂ ಕೂಡ ಅವರು ಮಾತಾಡುವಾಗ ತಮ್ಮ ಮಾತೃಭಾಷೆಯಲ್ಲಿ ಮಾತಾಡ್ತಾರೆ. ಆದರೆ ಕನ್ನಡಿಗರು ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ. ದೊಡ್ಡ ದುರಂತ ಇದು ನಮ್ದು. ಅದಕ್ಕೆ ಹೇಳಿದ್ನಲ್ಲ, ಬಂಗಾಲಿಯನ್ರು, ಹೌದಾ? ಆಮೇಲೆ ತೆಲುಗುದವರು, ಇವು ಇವೆಲ್ಲ ಏನು ಮಾತಾಡ್ತಾರಪ್ಪ ಅಂತಂದ್ರೆ ತಮ್ಮ ಭಾಷೆ ಒಳಗೆ ಮಾತಾಡ್ತಾರೆ ಅವ್ರು. ಅವ್ನು ನಾವು ನಮ್ಮ ಕನ್ನಡಿಗರು ಏನು ಮಾಡ್ತೇವಪ್ಪ ಅಂತಂದ್ರೆ ಇಂಗ್ಲೀಷ್ ಭಾಷೆ ಒಳಗೆ ನಾವು ಮಾತಾಡಕತ್ತಿದ್ದೇವೆ. ಯಾಕಂದ್ರೆ ನಮಗೆ ಈ ಕನ್ನಡ ಮಾತಾಡಿದ್ರೆ ಏನೋ ಒಂಥರ ಅಸಹ್ಯ, ಅಯ್ಯೋ ಏನೋ ಒಂಥರ ಕೀಳರಿಮೆ, ನಂಗೆ ಇಂಗ್ಲೀಷ್ ಬರೋದಿಲ್ಲ ಅನ್ನುವಂಥ ಒಂದು ವಿಚಾರ ನಮ್ಮಲ್ಲಿ ಮೂಡಿ ಬರ್ತದೆ. ಹಂಗಾರೆ ಇಂಗ್ಲೀಷ್ ಮಾತಾಡೋವ ಶಾಣೆ ಅನ್ನುವಂಥ ಹುಚ್ಚು ಕಲ್ಪನೆ ನಮ್ಮಲ್ಲಿ ಮೂಡೈತಿ. ಇದು ನಮ್ಮನ್ನಷ್ಟೇ ಅಲ್ಲದ ನಮ್ಮ ಸಂತತಿಯನ್ನು ಕೊಲ್ಲಕತ್ತತಿ ಅನ್ನುವಂಥ ಕುರಿತು ಈ ಪಾಠ ಬೆಳಕು ಚೆಲ್ಲೈತಿ ಅಂತ ಹೇಳ್ಕ್ಯಾರ ಡಾಕ್ಟರ್ ಹಾಮಾನಾಯಕರವ್ರ ವಿಚಾರ ಇಲ್ಲಿ ಮುಗಿದದ. ಅದಕ್ಕೆ ನಾವು ಕನ್ನಡಿಗರಾಗಿ ಕನ್ನಡವನ್ನು ಬೆಳೆಸೋಣ, ಕನ್ನಡವನ್ನು ಬಲಪಡಿಸೋಣ ಎಂದು ಹೇಳ್ಕಾರ ಕನ್ನಡವನ್ನು ಕಟ್ಟುವ ಕೆಲಸ ಪಾಠ ಇಲ್ಲಿಗೆ ಸಮಾಪ್ತಿ ಆಗ್ತದ.